ನಾಗಮಂಗಲ ಕೋಮು ಗಲಭೆಗೆ ಸಿಡಿದೆದ್ದ ಹಿಂದೂ ಸಂಘಟನೆಗಳು ಬೆಂಗಳೂರಿನ ಟೌನ್ ಹಾಲ್ ಬಳಿ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಬೆಂಗಳೂರು ಮಹಾನಗರ ಗಣೇಶ ಉತ್ಸವ ಸಮಿತಿಯಿಂದ ಧರಣಿ ಮಾಡಿದ್ದಾರೆ. ನಾಗಮಂಗಲದಲ್ಲಿ ಆಗಿರುವಂತಹ ಕೋಮು ಗಲಭೆಗೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಡಿಸಿಪಿ ಶೇಖರ್ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ವಹಿಸಲಾಗಿದೆ. ಈ ರೀತಿ ಪ್ರತಿಭಟನೆಗೆ ಬಂದಂತಹ ಕೆಲವರನ್ನ ಪೊಲೀಸರು ವಶಕ್ಕೆ ಕೂಡ ತೆಗೆದುಕೊಂಡಿದ್ದಾರೆ. ನಾಗಮಂಗಲದಲ್ಲಿ ಮೊನ್ನೆ ರಾತ್ರಿಯಿಂದ ಯಾವ ರೀತಿಯಾಗಿ ಕೋಮು ಗಲಭೆಗಳು ನಡೆದಿದ್ವು, ಹೇಗೆಲ್ಲ ಸಂಘರ್ಷಗಳಾಗಿದ್ವು ಅನ್ನೋದನ್ನ ಗಮನಿಸಿದ್ದೀರಾ. ಅದಕ್ಕೆ ಸಂಬಂಧಪಟ್ಟಂತೆ ಹಿಂದೂ ಸಂಘಟನೆಗಳು ಜೊತೆಗೆ ಈ ಗಣೇಶನನ್ನ ಕೂರಿಸಿದಂತಹ ಸಮಿತಿಯ ಸಂಘಟನೆಗಳು ಸೇರಿದಂತೆ ಒಂದಷ್ಟು ಪ್ರತಿಭಟನೆಗಿಳಿದಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
ಪೊಲೀಸ್ ಪೊಲೀಸರು ಬಿದ್ರು, ಪೊಲೀಸರು ಬಿದ್ರಲ್ಲಪ್ಪ. ಪೊಲೀಸ್ ಪೊಲೀಸರು ಬಿದ್ರು, ಪೊಲೀಸರು ಬಿದ್ರಲ್ಲಪ್ಪ. ಪೊಲೀಸ್ ಪೊಲೀಸರು ಬಿದ್ರು, ಪೊಲೀಸರು ಬಿದ್ರಲ್ಲಪ್ಪ.
ಎಸ್, ನಾಗಮಂಗಲದಲ್ಲಿ ಕೋಮು ಗಲಭೆ ಏನು ಉಂಟಾಗಿತ್ತು, ಗಣೇಶ ವಿಸರ್ಜನೆಗೆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕಲ್ಲು ತೂರಾಟ ಆಗಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಟೌನ್ ಹಾಲ್ ಬಳಿ ಈ ರೀತಿಯಾಗಿ ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅಂದ್ರೆ ಗಣೇಶ ಸಮಿತಿಯಿಂದ ಒಂದಷ್ಟು ಜನರು ಬಂದು ಈ ರೀತಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಗಣೇಶ ಉತ್ಸವ ಸಮಿತಿ ವತಿಯಿಂದ ಧರಣಿಯನ್ನ ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಡಿಸಿಪಿ ಶೇಖರ್ ನೇತೃತ್ವದಲ್ಲಿ ಭದ್ರತೆಯನ್ನ ವಹಿಸಿದಂತಹ ಪೊಲೀಸರು ಏನಿದ್ದಾರೆ, ಕೆಲವರನ್ನ ಪ್ರತಿಭಟನಾಕಾರರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ರೀತಿಯ ಘಟನೆ ದೊಡ್ಡಕ್ಕಾಗಬಾರದು, ಪ್ರತಿಭಟನೆ ಹೆಚ್ಚಾಗಬಾರದು ಅನ್ನುವಂಥ ಕಾರಣಕ್ಕೆ. ಜೊತೆಗೆ ಈ ಪ್ರತಿಭಟನೆಯ ಸಂದರ್ಭದಲ್ಲಿ ಅವರನ್ನ ಎಳೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಪ್ರತಿಭಟನಾಕಾರರು ಬಂದು ಕೂತ್ಬಿಟ್ಟಿದ್ದಾರೆ ಅಲ್ಲಿ. ಈ ರೀತಿಯ ಘಟನೆಗಳು ಇನ್ನೂ ಎಷ್ಟು ಬಾರಿ ಮರುಕಳಿಸ್ಬೇಕು, ಗಣೇಶನ ಹಬ್ಬದ ಸಂದರ್ಭದಲ್ಲಿ, ಮೆರವಣಿಗೆ ಸಂದರ್ಭದಲ್ಲಿ ಈ ರೀತಿ ಕಲ್ಲು ತೂರಾಟ ಆಗ್ತಾನೆ ಇರುತ್ತಲ್ಲ, ಹಾಗಾಗಿ ಇದೆಲ್ಲವನ್ನ ಕೂಡ ಈ ಘಟನೆಯನ್ನ ಪ್ರಶ್ನಿಸಿ ಪ್ರತಿಭಟನಾಕಾರರು ಬೆಂಗಳೂರಿನ ಟೌನ್ ಹಾಲ್ ಬಳಿ ಈ ರೀತಿ ಪ್ರತಿಭಟನೆಗೆ ಅಂತ ಬಂದಿದ್ರು. ಆ ಸಂದರ್ಭದಲ್ಲಿ ಪ್ರತಿಭಟನಾಕಾರರನ್ನ ಕೆಲವರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿರುವಂತಹ ಆ ದೃಶ್ಯಾವಳಿಗಳನ್ನ ನೀವು ಟಿವಿ ಫೈವ್ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ದೀರಾ. ಟೌನ್ ಹಾಲ್ ಬ ಹಾಲ್ ಬಳಿ ಈ ಪ್ರತಿಭಟನೆಗೆ ಬಂದಿರುವಂತಹ ದೃಶ್ಯಗಳು, ಜೊತೆಗೆ ಪೊಲೀಸರು ಕೆಲವರನ್ನ ವಶಕ್ಕೆ ತೆಗೆದುಕೊಳ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಿದ್ದೀರಾ.